ಆ ಅಲ್ಲಿಂದ ಉಳಿಸಿದ ಇಲ್ಲಿ ಮಟ್ಟ ಬಂದ್ಬಿಟ್ಟೆ. ಆಕಿ ಮೂಗ್ ನನ್ ರಿಂಗ್ ನೋಡು ಬರ ಪುಷ್ಪಟ್ಟು ಅಲ್ಲು ಅರ್ಜುನ ಹೇಳ. ಆ ಸ್ವಾಮಿ
ಏ ಮಗನೇ, ನೆಟ್ಟಿಗೊಂದೆರಡು ಮಾತಾಡಕ್ ಬರೋದಿಲ್ಲ ನನಗೆ ನನಗೆ ಗುಂಡ.
ಅಲ್ಲೇ ಪಾರ್ಕಿಂಗ್ ರಾಮವಾಜನ್ ಮಠದ ಮೇಲೆ ಐತಿ, ಇಲ್ಲ ಅಂತ ಹೇಳ್ರಿ ಅವರಿಗೆ. ಅಲ್ಲೋ ವಿಕಿ ಹಿಕಿ ಹಿಕಿ ಹಿಕಿ, ಏನಪ್ಪ ನೀನು, ನಿನಗೆ ದುಡ್ಡು ಗಿಡ್ಡು ಬೇಕಾದ್ರೆ ಫೋನ್ ಮಾಡ್ಬೇಕಿಲ್ಲ? ಅಲ್ಲೇ ಬಚ್ಚಲ್ ಮನ್ಯಾಗ ಥೋ ಆಫೀಸ್ ರೂಮ್ನಾಗ ಇಟ್ಟಿದ್ದೆ. ಅವ್ನ್ ಗಡ್ಡ ನೋಡು, ಹೋತದ ಮರಿ ಗಡ್ಡ ಅಂತ ಹೇಳ.
ಇಕ್ಕೇನು ಸಗಣಿ ಮಗನ ಮಂಗನ ಮಗ ಇಕ್ಕೆ.
ಇವ ಸೈಲೆನ್ಸರ್ ಪೈಪ್ ದುಡಿ ತೂಕ ಮಾಡಿದ್ರೆ ಐವತ್ತು ಗ್ರಾಮ್ ಇವನ ಕಡಿಮೆ ಬರ್ತಾನ. ಹ್ಞೂ, ಆದ್ರೂ ಆ ನಮ್ನೆ ಪಾಡ್ರ ಪಾಡ್ರ ಅನಿಸ್ತಾನಲ್ಲ ಇವ. ಬುಲೆಟ್ ಬಸ್ಸ ಅಲ್ಲಿ ಜಿಲೇಟ್ ಪಿಸ್ಯ ಯಾಕೆ ಬಡ್ದು ಹೋದ್ರಿ ಅವ?
ನೀ ಮಾಡೋ ಅವ್ಯಕ್ತನಕ.
ನಾನೇನ್ ಮಾಡ್ದೆ?
ಫೋನಲ್ಲಿ ನಿನಗೇನ್ ಹೇಳಿದ್ದೆ?
ಅದಕ್ಕೆ ಕಾಚ ತೊಗೊಂಬ ಅಂದ್ರಲ್ಲ, ಕಾಚ್ ಕಾಸು ತೊಗೊಂಬ ಅಂದ್ರಲ್ಲ, ತೊಗೊಂಬಂದಿದ್ದೆ, ವಾಪಸ್ ಕೊಟ್ಟು ಬಂದೆ.
ಆ? ಹಾ, ಎಲ್ಲಿದೆ? ಯಾಕು?
ಎಮ್ ಆರ್ ಪಿಗಿಂತ ಒಂದ್ ಎರಡು ರೂಪಾಯಿ ಹೆಚ್ಚಿಗೆ ಬಿದ್ದಂಗೆ ಅನಿಸ್ತು. ಆ ಅಪರೂಪ ಬಯಕತ್ ಅದಕ್ಕೆ ಯಾಕೆ ತಂದೆ ಅಂತ ವಾಪಸ್ ಕೊಟ್ಟು ಬಂದ್ಬಿಟ್ಟೆ.
ಏನಂತ? ಅದನ್ನ ಡ್ಯಾಡಿ ಹತ್ರ ಯಾಕೆ ಒಯ್ದ್ಯೋ? ಇಲ್ಲ, ಡ್ಯಾಡಿ ಕುಡಿಯೋದಿಲ್ಲ, ಅವ್ರ ಹತ್ರ ಒಯ್ದೆ ನಾನು.
ಎರಡು ರೂಪಾಯಿ ಹೆಚ್ಚಿಗೆ ಅಂತ ಬಡಿದ್ರೆ
ಹ್ಮ್, ನಾನೇನ್ ಹೇಳ್ತೀನಿ ಆ ಕೆಲಸ ಮಾಡಿದ್ರೆ ಸರಿ ಹೋಯ್ತು, ಇಲ್ಲ ಕೆಲಸದಿಂದ ಡಿಸ್ಮಿಸ್ ಮಾಡ್ಬಿಡ್ತೀನಿ.
ಆಯ್ತು ಮೇಡಮ್. ಇವತ್ತು ಎದ್ದು ಕೂಡ ಯಾರು ಮುಸುಡಿ ನೋಡಿ ನೋಬ್ರೆ, ಎಲ್ಲರೂ ಬಂದವ್ರು ಹೆಟ್ಟೆ ಹೊಂಟ್ರಲ್ಲ. ಆ ಬಾರಪ್ಪ ಸುಲೇಮಾನ್, ಇವಾಗ ಕೈಲೇ ಬಡದ್ರೆ ಅನುಕೂಲ ಆಗಲ್ಲ ಅಂತೇಳಿ ಕಸ್ಬರಿನ ತಂದ್ಬಿಟ್ಟೆ. ಒಂದೆರಡು ಎಟ್ಟ ಹೋಗ್ಬಿಡು ನೀನು.
ಏ ನಾ ಯಾಕ್ಲಿ ನಿನ್ನ ಕಸ್ಬರ್ಲಿ ಹೊಡಿಲಿ?
ಹಾ, ಮತ್ತ ಕಾಲ್ಮರ್ಲೆ ಬಡಿತೀನಿ ಅಂದೇನು?
ನಾ ಯಾಕಪ್ಪ ನಿನ್ನ ಹೊಡಿಲಿ?
ಮತ್ತೇನಪ್ಪ ಎಲ್ಲಾರು ಹೊಡೆದು ಹೋದ್ರು ನಿನ್ ಪಾಳೆ ಬಂತ ನೀವೊಂದ್ ಟರ್ನ್ ಇಟ್ಟ ಬಿಡ ಅಂತಂದೆ.
ಅವ್ರು ಎದಕ್ಕೆ ಹೊಡೆದ್ರ ನಂಗೆ ಗೊತ್ತಿಲ್ಲಪ್ಪ.
ನೀ ಏನ್ ಮಾಡಕತ್ತಿದ್ದೆ?
ಆ ಅದು ಸಾವ್ಕಾರ ಹೇಳಿದ್ರ ಮನ್ಯಾಗ ಕಸ ಬಾಳ್ ಬಿದ್ದೈತಿ, ಹೊರ ಸ್ವಚ್ಛ ಮಾಡ ಅಂದ್ರು ಬಡ್ಯಾಕತ್ತಿದೆ.
ಹಾ ಹಾ, ಮತ್ ನನ್ನ ಯಾರು ಮಾಲಕ್ಕ, ಈ ಮನಿ ಮ್ಯಾನೇಜರ್ ನಾನು.
ಯಾರು? ಹ್ಮ್ ಹ್ಮ್.
ಓ ಹೋಗು ಅಲ್ಲಿ ಸೈಡಿಗೆ ಚಮಕನಿ ಮ್ಯಾಗ ಹಾದ್ರಗಿತ್ತಿ ಮುಳ್ಳೋದ ಜಾಡಸವನು. ಮನಿ ಮ್ಯಾನೇಜರ್ ಅಂದ್ರೆ ನಿನ್ಗೆ ಕಿಮ್ಮತ್ತ ಇಲ್ವಾ? ಕಾಲಿಗೆ ನಟ್ರ ನನ್ ತ್ರಾಸ ಆಗಲ್ವಾ? ಹೋಗ. ಮ್ಯಾನೇಜರ್ ಅಂದ್ರೆ ಇವ್ರು ಅವ್ರ ಭಯನ ಇಲ್ಲ ಮಕ್ಳಿಗೆ ಒಟ್ಟ.
ಓ ಮ್ಯಾನೇಜರ್,
ಜಾಸ್ತ ಅಲ್ಲ, ಸುರ ಸುಂದರ ಹಂಗ ಅತಿ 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 ಮನ್ಮಥ.
ನೀ ರತಿ ಮನ್ಮತ ಅಲ್ಲಿ ಮಣ್ಣು ಮೆತ್ತಾನಿ.
ಹಾ
ಹ್ಮ್ ಲೇ, ನೀ ಹೆಂಗ್ ಕಾಣ್ತಿ ಗೊತ್ತಲ್ಲ?
ಶಿವಣ್ಣ ಶಿವಣ್ಣ ಅಪ್ಪಾಜಿ.
ನೀ ಶಿವಣ್ಣ ಕಣ್ಣಂಗ್ ಕಾಣಂಗಿಲ್ಲ ನೀ.
ಮತ್ತ
ನಮ್ಮ ಬಿಲ್ಡಿಂಗ್ ನೆದರ್ ಆಗ್ಬಾರ್ದು ಒಂದು ದೃಷ್ಟಿಗೊಂಬ ಹಾಕಿ ಗೊತ್ತನ?
ಅದ್ ಯಾವ ನೀರ್ ಮಿಕ್ಸ್ ಮಾಡ್ಲಾರ್ದ ಹೊಡೆದಾನು ಅವ್ರ ವರ್ರೆ ಹೋದ್ರಕತ್ತಾನ.
ಅದ್ ಅದ್ ಯಾರ್ ತಿಕೊಂಡಿ?
ಯಾರ್ದು?
ನಿಂದ ಅದು ಫೋಟೋ. ಹಾ.
ತಾನ ಬಾನಮತಿ ಮಾಡೋ ಗೊಂಬೆ ಇದ್ದಂಗ ಅದ ನೀವ. ನಮಗ ಅದು ದೃಷ್ಟಿ ಗೊಂಬೆ ಅಂತೀಯ.
ನೋಡ್ರಿ, ಮನ್ಯಾಗ ಯಾ ಕೆಲಸ ಮಾಡ್ಬೇಕು, ಯಾ ಕೆಲಸ ಮಾಡ್ಬಾರ್ದು ಒಂದು ಗೊತ್ತಾಗಂಗಿಲ್ಲ. ಮತ್ ಮ್ಯಾಗ ದಿಮಾಕ್ ಮಾಡ್ಕೋತ ಅಡ್ಡಾಡ್ತಾರ, ಮ್ಯಾನೇಜರ್ ಮ್ಯಾನೇಜರ್ ಮಾಡ್ಕೋತ ಅವ್ವೇಕಿ. ನಿನಗ್ ಹೊಡೆದ್ರೆ ಲೈಟ್ ಯಾಕೆ ಆಡ್ತಾವ ನೀವು?
ಅದ ಅರ್ಥಿಂಗ ಹಂಗೈತ್ ನನಗ. ಅದಕ್ಕ ಈ ಇದ್ರ ಸಂಬಂಧ ಹೊಡೆದೆ.
ಹ್ಮ್.
ನಿಮ್ ಮನ್ಯಾಗ ಮ್ಯಾನೇಜರ್ಕಿ ಮಾಡಿದ ತಪ್ಪಾಗಿದ್ ಬೂಟ್ಲೆ ಹೊಡೆದ್ ಬಿಡ್ರಿ ನನಗ.